ಹಲೋ, ಇಷ್ಟು ಒಂದೇ ಸತಿಗೆ 20 ರೂಪಾಯಿ ಜಾಸ್ತಿ ಮಾಡಿದ್ರೆ ಹೆಂಗೆ ಬಡವ್ರು ಹೆಂಗೆ ಮಾಡ್ತಾರೆ? ಬರೋದು 10,000 ಸಂಬಳ, 10,000 ರೂಪಾಯಿ ತಗೊಂಡು ಮನೆಗೆ ನೋಡ್ತಾರಾ, ಇಲ್ಲ ಸಂಸಾರಕ್ಕೆ ನೋಡ್ತಾರಾ, ಮಕ್ಕಳು ಮರಿನ ಓದಿಸ್ತಾರಾ, ಇಲ್ಲಿ ಹೋಗೋ ಬರೋ ಬಸ್ ಚಾರ್ಜಿಗೆ ನೋಡ್ತಾರಾ ಸರ್? ಆದರೆ ಅವ್ರು ತಪ್ಪಲ್ವಾ ಮಾಡಿರೋದು? ಒಬ್ರ ಇಬ್ಬರ ಇಲ್ಲಿ ಲಕ್ಷಾಂತರ ಜನ ಜಾಸ್ತಿ ಜನ ಹೋಗ್ತಾರೆ ಅಂತ ತಾನೇ ಇವ್ರಿಗೆ ಇಷ್ಟೊಂದು ಡಿಮ್ಯಾಂಡು. ಇವಾಗ ಬಸ್ಸು ಫ್ರೀ ಇದೆ, ಓಕೆ. ಬಸ್ ಟಿಕೆಟ್ ತೋರಿಸ್ತೀನಿ ನಾನು. ಮೆಟ್ರೋ ಹತ್ರ ಬಂದು ಹತ್ಬಿಟ್ಟು 56 ರೂಪಾಯಿ ಇತ್ತು, ಹೋಗೋಕ್ಕಾಗಿಲ್ಲ. ಮಿನಿಮಮ್ ಫಸ್ಟ್ ಏನು ಹೇಳಿದ್ರು, 50 ರೂಪಾಯಿ ಇದ್ದರೆ ಮಿನಿಮಮ್ ಬ್ಯಾಲೆನ್ಸ್ 50 ರೂಪಾಯಿ ಮೇಂಟೈನ್ ಮಾಡಬೇಕು ಅಂತ, 50 ರೂಪಾಯಿ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೋದ್ರೆ ವಾಪಸ್ ಬಂದು ನಾನು ಬಸ್ಸಿಗೆ ಹೋಗಿದ್ದೀನಿ.
ಹಾಂ ಹಾಂ
ಟಿಕೆಟು ತೋರಿಸ್ತೀನಿ ನೋಡಿ. ಆಗುತ್ತಾ ನಮ್ಮ ಕೈಯಲ್ಲಿ? ಆಗಲ್ಲ, ನಿಜ ಆಗಲ್ಲ ಸರ್. ತುಂಬ ಕಷ್ಟ ಆಗ್ತಿದೆ ನಮಗೆ. ನೋಡಿ, ನಾವು ಸಾಲ ಮಾಡ್ಕೊಂಡ್ ಬಂದಿದ್ದೀವಿ ಇವಾಗ ಬರಬೇಕಾದ್ರೆ.
ಹೌದು,
ಬಸ್ಸಲ್ಲಿ ಹತ್ತು ಬಿಟ್ಟು ಮತ್ತೆ ಟಿಕೆಟ್ ತಗೊಂಡು ವಾಪಸ್ ಬಂದಿದ್ದೀನಿ ನೋಡಿ ಸರ್. ಅದು ಬೆಳಗ್ಗೆ ನೋಡಿ, ಮೆಟ್ರೋ ಒಳಗಡೆ ಹೋಗಿ ವಾಪಸ್ ಬಂದಿದ್ದೀನಿ ನಾನು. ಈ ಥರ ಮಾಡಿದ್ರೆ ಹೆಂಗೆ? ತೆಗೆದು ನೋಡಿ ಸರ್ ನೀವೇ.
metro ಅಲ್ಲ, ಇದು ಬಸ್ ಟಿಕೆಟ್ ಇದು.
ಹೌದು, ಬೆಳಗ್ಗೆದು ಮೆಟ್ರೋ ಒಳಗಡೆ ಬಂದು ಹೋಗೋಕ್ಕಾಗಿಲ್ಲ, ಹೋಗಿ ಮತ್ತೆ ವಾಪಸ್ ಇಳಿದು ಬಂದು ನಾನು ಮತ್ತೆ ಬಸ್ಸಲ್ಲಿ ಹೋಗಿದ್ದೀನಿ.
ಓಕೆ, ಹಾಂ, ಬಸ್ ಟಿಕೆಟ್ ನೋಡಿದರೆ ಸ್ನೇಹಿತರೆ ನೋಡಿ, ಇವರು ಆ್ಯಕ್ಚುಲಿ ಮೆಟ್ರೋಗೆ ಹೋಗ್ಬೇಕು ಅಂತ ಆ್ಯಸ್ ಯೂಶುವಲ್ ಬಂದಿದ್ರೆ.
ಹೌದು ಅಲ್ಲ, ಈ ಥರ ಮಾಡಿದ್ರೆ ತುಂಬ ಕಷ್ಟ ಆಗುತ್ತಲ್ಲ ಸರ್. ನಾವು ಬಡವರಲ್ವಾ, ನಾವು ಮಕ್ಕಳು ಮರಿನ ಸಾಕಬೇಕು, ಓದಿಸ್ಬೇಕು. ಯಾವುದು ಕಮ್ಮಿ ಇದೆ ಇವಾಗ? ಎಲ್ಲನೂ ರೇಟೇ ಜಾಸ್ತಿ. ಹಾಲು ರೇಟಿಂದ ನೀರು ರೇಟಿಂದ ಎಲ್ಲನೂ ಜಾಸ್ತಿನೇ. 1 ರೂಪಾಯಿ ಕಾಯಿನ್ ಇದ್ದಿದ್ದು ಇವಾಗ 5 ರೂಪಾಯಿ ಕಾಯಿನ್ ಹಾಕ್ಬೇಕು ಇವಾಗ ನೀರಿಗೆ. ಹೆಂಗಿಂದ ಆಗುತ್ತೆ? ಬಡವ್ರು ಹೆಂಗೆ ಸಂಭಾಳಿಸ್ತಾರೆ ಹೇಳಿ? ಇದು ತುಂಬ ಮೋಸ ಸರ್, ತುಂಬ ಮೋಸ.
ನೀವು ಹೇಳೋ ಪ್ರಕಾರ
ಬೆಳಗ್ಗೆನೂ ನಾನು ಇನ್ಫಾರ್ಮ್ ಮಾಡಬೇಕು ಅಂದ್ಕೊಂಡೆ, ಬಟ್ ಇಲ್ಲಿ ಯಾರಿಗೆ ಇನ್ಫಾರ್ಮ್ ಮಾಡಬೇಕು ಅಂತ ಗೊತ್ತಿಲ್ಲ ನಮಗೆ. ಇನ್ಫಾರ್ಮ್ ಮಾಡಲೇಬೇಕು ಅಂತ ನಾನು ತುಂಬ ತುಂಬ ನಾನು ಬೇಜಾರಾಗಿ ಹೋಗಿದೆ. ಅಲ್ಲಿ ಎಲ್ಲಿ ಮೆಟ್ರೋಲ್ ನಿಂತ್ಕೊಂಡವರೆಲ್ಲ ಹೇಳ್ತಾ ಇದ್ದಾರೆ, ಇಲ್ಲ ಇನ್ಫಾರ್ಮ್ ಮಾಡಬೇಕು. ಈಗ ಬರೋವಾಗೂ ಅದೇ ಮೆಸೇಜ್. ನಾನು ಬೋವಿ ನಿಗಮದಲ್ಲಿ ಕೆಲಸ ಮಾಡ್ತೀನಿ, ಸರ್ಕಾರಿ ಇದರಲ್ಲಿ.
ಡೈಲಿ ಎಷ್ಟು ಕಿಲೋಮೀಟ್ರ್ ಓಡಾಡ್ತೀರಾ? ಸಾರಿ, ಡೈಲಿ ಎಷ್ಟು ದೂರ ಓಡಾಡ್ತೀರಾ? ಎಷ್ಟಿತ್ತು ಮುಂಚೆ?
ಫಸ್ಟು 38 ಇತ್ತು, ಇವಾಗ ಒಂದೇ ಸತಿ 57 ಮಾಡಿದ್ದಾರೆ.
ಓಕೆ, ಇವಾಗ 38ರಿಂದ 57.
ಹೆಂಗೆ ಬದುಕ್ತಾರೆ ಜನ ಸರ್, ನೀವೇ ಹೇಳಿ. ಒಂದೇ ಸತಿ 20 ರೂಪಾಯಿ ರೈಸ್ ಮಾಡಿದ್ರೆ ಹೆಂಗೆ ಬದುಕ್ತಾರೆ ಜನ? ಅದಕ್ಕೂ ಒಂದು ಇತಿಮಿತಿ ಬೇಡವಾ? ಅವ್ರಿಗೂ ಮನಸಾಕ್ಷಿ ಅನ್ನೋದು ಬೇಡವಾ? ಅವರು ದುಡ್ಡಿರೋರು ಬದುಕ್ತಾರೆ, ದುಡ್ಡು ಮೇಲೆ ದುಡ್ಡು ಮಾಡಬೇಕು ಅಂತಾರೆ. ನಮ್ಮಂಥವ್ರು ಏನು ಮಾಡ್ಬೇಕು ಸರ್?
ಅಂದರೆ ಈಗ ಐಷಾರಾಮಿಗಳಿಗೆ ಮಾತ್ರ ಮೆಟ್ರೋ, ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆಲ್ಲ.
ಇಲ್ಲ, ಆ ಥರ ಅಂದರೆ ಆಗುತ್ತಾ? ಎಲ್ಲರೂ ಐಫೈ ಇರೋರೇನೆ ಮೆಟ್ರೋಗೆ ಹೋಗ್ಬೇಕಾ? ಬಡವ್ರು ಹೋಗ್ಬಾರ್ದಾ? ಮೋದಿ ಅವರು ಇದೇನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮುಂದಕ್ಕೆ ರೂಲ್ಸ್ ಮಾಡಿರೋದು. ನಾವು ಒಂದು ಮಾತು ಹೇಳ್ತೀನಿ, ಅವ್ರು ಏನು ಹೇಳ್ತಾರೆ, ಸರ್ಕಾರದವರು ಬಡವರು ಒಂದೇ ಥರ ಇರಬೇಕು, ಸಾಹುಕಾರರು ಒಂದೇ ಥರ ಇರಬೇಕು ಅಂತ. ಬಡವ್ರನ್ನ ನಾವ್ ಏನ್ ಮಾಡ್ತಾ ಇದ್ದಾರೆ ಸರ್ ಇವರು? ಸಾಹುಕಾರ ಯಾರು, ಬಡವ್ರು ಯಾರು? ಇವಾಗ ಎಲ್ಲ ಒಂದೇ ಸರಿ ಸಮಾನ ನೋಡ್ತಾ ಇದ್ದಾರೆ. ಇವಾಗ ಬಡವ್ರು ಯಾರು, ಸಾಹುಕಾರ ಯಾರು? ಮೋದಿ ಸರ್ ಏನ್ ಹೇಳಿದ್ದಾರೆ, ಸರಿ ಸಮಾನ ನೋಡ್ಬೇಕು, ಗಂಡಾಗ್ಲಿ ಹೆಣ್ಣಾಗ್ಲಿ. ಇವಾಗ ಇವ್ರು ಏನ್ ಮಾಡ್ತಾ ಇದ್ದಾರೆ, ಬಡವರಾಗ್ಲಿ ಜಾಸ್ತಿ ಇರೋರಾಗ್ಲಿ ಕಮ್ಮಿ ಇರೋರಾಗ್ಲಿ ಎಲ್ಲರಿಗೂ ಒಂದೇ ರೇಟು.
ಈಗ ಸ್ಟೇಟ್ ಗೌರ್ಮೆಂಟಲ್ಲಿ ಈಗ ಹೌದು, ಸ್ಟೇಟ್ ಗೌರ್ಮೆಂಟು ಬಂದು ಕಾಂಗ್ರೆಸ್ ಇದೆ ಈಗ.
ಹೆಂಗೆ ಸರ್ ಅದು ನಿಭಾಯಿಸೈತಾ ಆಗುತ್ತಾ? ಹೌದು
ಕಾಂಗ್ರೆಸ್ ಅವ್ರಿಗೆ ಏನು ಹೇಳ್ತೀರಾ, ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಬಿಜೆಪಿಗೆ ಏನು ಹೇಳ್ತೀರಾ ನೀವು?
ಸರ್, ಸರ್ಕಾರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಸರ್. ಅವ್ರು ಹೇಳೋದು, ದೊಡ್ಡವ್ರು ಏನು ಹೇಳಿದ್ರು ಅದನ್ನ ಇವರು ಪಾಲಿಸ್ತಾ ಇದ್ದಾರಾ?
ನಾನು ಅದನ್ನು ಕೇಳ್ತಾ ಇದ್ದೀನಿ. ಬಡವ್ರದ್ದು ಒಂದೇ, ಸಾಹುಕಾರದ್ದು ಒಂದೇ ಆಗುತ್ತಾ ಸರ್? ಹಂಗೆ ಅದನ್ನ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಆದಷ್ಟು ಸ್ವಲ್ಪ ಕಮ್ಮಿ ಮಾಡ್ಸೋಕ್ಕೆ ಟ್ರೈ ಮಾಡಿ ಸರ್, ಪ್ಲೀಸ್. ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ. ಇವತ್ತು metro ಹತ್ತಿರೋವಳು ವಾಪಸ್ ಬಂದು ಬಸ್ಸಲ್ಲಿ ಹೋಗಿದ್ದೀನಿ, ನಿಮಗೂ ಕೊಟ್ಟಿದ್ದೀನಿ ಸರ್ ಟಿಕೆಟು, ನೋಡ್ತಿದ್ದೀರಲ್ಲ, ಬೆಳಗಿನ ಡೇಟು ನೋಡಿ, ದಿನ ನೋಡಿ, ಇವತ್ತಿಂದೇ ಅದು.
ಹೌದೌದು.
ದುಡ್ಡು ಇಲ್ಲ ಸರ್ ನನ್ನ ಹತ್ರ ಇವತ್ತು, 1 ರೂಪಾಯಿ ಇಲ್ಲ. ಈಗ ಫೋನ್ ಮಾಡ್ತೀನಿ, ನಾನು ಸಾಲ ಇಸ್ಕೊಂಬಂದಿದ್ದೀನಿ ಇವತ್ತು, 1000 ರೂಪಾಯಿನ ಸಾಲ ಇಸ್ಕೊಂಬಂದಿದ್ದೀನಿ. ಫೋನ್ ಬೇಕಾದ್ರೆ ಮಾಡಿ ತೋರಿಸ್ತೀನಿ ನೋಡಿ ಸರ್ ನಾನು.
ಸೊ ನಿಮ್ಮ ಹತ್ರ 50 ರೂಪಾಯಿ ಮಾತ್ರ ಇತ್ತು, ಜಾಸ್ತಿ ಇದ್ದಿದ್ದಕ್ಕೆ ವಾಪಸ್ ಹೋಗ್ಬಿಟ್ರಿ.
ಹೌದು ಸರ್, ಇಲ್ಲ ಅಲ್ಲಿ 60 ರೂಪಾಯಿನೇ ಇದೆ, ಕಾರ್ಡಲ್ಲಿ 50 ರೂಪಾಯಿನೇ ಇದೆ.
ಓಕೆ,
ಮಿನಿಮಮ್ ಬ್ಯಾಲೆನ್ಸು 50 ರೂಪಾಯಿ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರು, ಅಷ್ಟಿತ್ತು.
ಹೌದು, ಮುಂಚೆ ಅಷ್ಟಿತ್ತು. ಹಾಂ,
50 ರೂಪಾಯಲ್ಲಿ ಹೋಗ್ಬೋದಾಗಿತ್ತು. ಬರ್ಬೇಕಾದ್ರೆ ಹೆಂಗೋ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು ಅಂತ ಹತ್ತಿರವ್ರು ವಾಪಸ್ ಬಂದಿದ್ದೀನಿ ಸರ್ ನಾನು. ಅದು ತುಂಬ ಕಷ್ಟ ಅನ್ಸುತ್ತೆ ಸರ್. ಇವತ್ತು ತುಂಬ ಬೇಜಾರಾಯಿತು ನಮಗೆ. ಬೆಳಗ್ಗೆನೇ ಹೋಗಿ ಮೀಟ್ ಮಾಡಬೇಕು, ಯಾರಿದ್ದಾರೆ ಇಲ್ಲಿ ಎಡ್ಡು ಅಂತ. ಬಟ್ ಹೋಗೋಕ್ಕೆ ಟೈಮ್ ನಮಗೂ ಬೇಕಲ್ವಾ? ನಾವು ಜೀವನ ಮಾಡಿದ್ರೇ ಮಕ್ಕಳು, ನಾವು ದುಡಿದ್ರೇ ಮಕ್ಕಳು ಸಾಕೋಕ್ಕಾಗೋದು ಸರ್. ಓದಿಸ್ಬೇಕು, ನಮ್ಮ ಜೀವನ ತುಂಬ ಕಷ್ಟ ಇದೆ. ದಯವಿಟ್ಟು ಇದಾದಷ್ಟು ಸ್ವಲ್ಪ ಮಾತಾಡಿ ಸರ್ ಪ್ಲೀಸ್, ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ದೀನಿ.
ಓಕೆ, ಇಲ್ಲ ಖಂಡಿತ ಮೇಡಮ್, ನೀವು ಹೇಳ್ತಾ ಇರೋದು 100ಕ್ಕೆ 100 100% ವ್ಯಾಲಿಡ್ ಇದೆ.
ತುಂಬ ಕಷ್ಟ ಆಗ್ತಿದೆ ಜನಕ್ಕೆ. ಹೌದು, ಮತ್ತೆ ತುಂಬ ಕಷ್ಟ ಆಗ್ತಿದೆ ಸರ್.
Thank you.
ನನ್ನೊಬ್ಬಳಿಗೆ ಅಂತ ಹೇಳ್ತಿಲ್ಲ ಸರ್, ಎಲ್ಲ ಸುಮಾರು ಜನಕ್ಕೆ.
ಹೌದೌದು, ಪ್ರತಿಯೊಬ್ಬರಿಗೂ ಆಗಿದೆ.